ಅಲ್ಲ, ಸ್ವಲ್ಪ ಕಾಲು ತೊಳ್ಕೊಂಡು ಹೋಗಿ ಮಾರ. ಅದೇ ಕೆಸರು ಕಾಲಲ್ಲೇ ಒಳಗೆ ಹೋಗ್ತಿದ್ದೀರಲ್ಲ, ಮತ್ತೊಂದ್ಸತಿ ಯಾರು ಒರೆಸ್ತಾರೆ ನೋಡೋಣ ಹೇಳಿ ಅಲ್ಲೇ.
ತೊಳ್ಕೊಂಡೆ ಬಂದಿನಿ ಮಾರತಿ. ಏನು ನಿಂಗೊಬ್ಳಿಗೆ ಸೈ ನೋಡು ಎಲ್ಲದು ಗೊತ್ತಿರೋದ. ನನ್ನ ಟೆನ್ಷನ್ ನಂಗಾಗ್ಯದೆ.
ಟೆನ್ಷನ್ ಅಂತ ಕಾಲು ತೊಳ್ಕೊಂಡು ಹೋಗಿದ್ದು ಹಿಂಡಿಲ್ ನೋಡಿ ಅಲ್ಲಿ ಕೆಸರು ಉಳ್ಕಿ ಕೂತದೆ.
ನೀನು ಎಂಥದಾರು ಹೇಳ್ತೀಯ. ಅಲ್ಲ ಅಮ್ಮ, ಆ ಕಡೆ ತಿರ್ಕಸಲ್ಲಿ ಮಂಜಪ್ಪಣ್ಣ ಹೋಗ್ತಾ ಇದ್ದಿದ್ದು ಕಾಣ್ತು. ನಮ್ಮನೆಗೆ ಏನಾರು ಬಂದಿದ್ರಾ?
ಬಂದಿದ್ರ ಮಾರಯ್ಯ, ನಮ್ಮ ಮನೆಗೆ ಅಂತಾನೆ ಬಂದಿದ್ದು. ಈ ಅನಿಲ್ ಹುಡುಗಂದ ಮನೇಲಿ ಹೇಳಿ ಅಂತ ಮಾಡ್ದಾರೋ ಮಾಡೋ ಅಂತ ಒಂದಷ್ಟು ರೀತಿ ಹೇಳಿನೆ. ಅಪ್ಪ ಹೇಳಿದ್ನ ಹೇಳ. ಇವ ಬರ್ಬೇಕಾರದನಲ್ಲ ಅವನ್ ಥರದ ಹುಚ್ಚು ಬಡ್ಕ. ನಿನ್ನೆ ಕತ್ಲೆ ಸುರಿಗ ಮಧ್ಯಾಹ್ನ ಸುರಿಗ ಹೋಗಿ ಕಂಡಬಟ್ಟೆ ಮಾತಾಡಿ ಬಂದನಂತೆ. ನಮ್ಮ ಮನೆಗೆ ಅಂತಕ್ಕೆ ಬರ್ಬೇಕು ನಿಮ್ಮ ಮಗ, ಮನೇಲೇ ಇಟ್ಕೊಳಕ್ಕೆ ಹೇಳಿ, ನನ್ನ ಅಮ್ಮನ ನಾನು ನೋಡ್ಕಿತೀನಿ ಹಾಗೆ ಹಿಂಗೆ ಅಂತ. ಮನೆ ಒಳಗೂ ಕಾಲಿಡ್ಲಂತೆ ಪುಣಾತ್ಮ. ಆ ಥರ ಮಾಡ್ಕೊಂಡು ಬಂದನಂತೆ. ಇವ್ರು ನೋಡಿದ್ರೆ ಪಾಪಣ್ಣನ ಹತ್ರ ಒಂಚೂರು ಹೇಳಕ್ಕೆ ಹೇಳಿ, ಅವ್ರ ಮನೆಗೆ ಹೋಗೋದು ಬೇಡ ಇನ್ನು ಅನಿಲ್ಲ, ಪಾಪಣ್ಣ ಹೇಳಿ ನೀವು ಹೇಳಿ ನಿಮ್ಮ ಮಾತು ಕೇಳ್ತಾನೆ ಅಂತಾರೆ. ಎಂತ ಸಣ್ಣ ಬಾಲೆ ಅವ ಕಂಡರ್ ಮಾತು ಕೇಳಕ್ಕೆ. ಅಷ್ಟಕ್ಕ ಈಗ ಬ್ಯಾಡ್ದಿದ್ದು ಎಂತ ಮಾಡ್ತಾ ಇದ್ದಾನೆ. ಅದೇ ಹೇಳ್ದೆ, ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾನೆ ಮಾರ್ರೆ, ಅದರಲ್ಲಿ ತಲೆ ಹೋಗಂಥದ್ದು ಏನಿಲ್ಲ, ನೀವು ತಲೆ ಕೆಡ್ಸ್ಕಿಬೇಡಿ ಅಂದೆ. ಆದ್ರೆ ಒಂಥರ ಮಕ ಸಣ್ಣ ಮಾಡ್ಕೊಂಡೆ ಹೋದಂಗೆ ಹೋದ್ರಪ್ಪ.
ಓ ಹೌದಾ, ಸದ್ಯ ಮಾರತಿ ನಾನು ಇಲ್ಲದೆ ಇದ್ದಿದ್ದು ಒಳ್ಳೇದಾಯ್ತು. ಅದಕ್ಕೆ ನಂಗಲ್ಲಿ ಒಂದು ಸಣ್ಣಕ್ಕೊಂದು ಕೂಗು ಹಾಕಿದ್ರೆ ಕೇಳ್ತಿತ್ತು ಅವರಿಗೆ. ನಾ ಬೇಕಂತಾನೆ ಕರೀಲ್ಲ, ಯಾರು ಇದು ಮಾಡ್ತಾ ಕೂರ್ತಾರೆ ಅಂತ. ಆ ಪ್ರಭಾಕರಾಗ ಅವನಿಗೆ ತಲೆ ಸಮ ಇಲ್ಲ ಅವನಿಗೆ. ಹೆಂಡ್ತಿನೊಂದು ಬಗ್ಸೋಕ್ಕಾಗಲ್ಲ, ಅದೊಂದು ಎಲ್ಲಿಂದ ಬಂದು ನಮ್ಮ ಊರಿಗೆ ಸಾರ್ತೆ ಆಗ್ಯದೆ ಏನ, ಅದ್ರ ದಸೆಯಿಂದನೇ ಅರ್ಧ ಎಲ್ಲ ಆಗೋದು. ಥು, ಒಂಥರ ಹೇಸಿಗೆ ಅನ್ನಿಸ್ತದ ಮಾರತಿ, ನಮ್ಮೂರಲ್ಲಿ ಹಿಂಗೆ ಜನ ಅದರನ ಅಂತ. ಎಲ್ಲ ಸೇರ್ಕೊಂಡು ಅತ್ಲಾಗ ಅದನ್ನು ಊರಿಂದ ಹೆರ್ಗೆ ಹಾಕಿದ್ರೆ ಆತಿತ್ತೇನ. ಅದರಂಥ ಕೆಟ್ಟ ಕೇಟ್ಕ ಹೆಂಗಸು ನಮ್ಮೂರಲ್ಲಿ ಯಾರೂ ಇಲ್ಲ.
ಯಾರ್ರೀ, ಯಾರು ಸುದ್ದಿ ಮಾತಾಡ್ತಿದ್ದೀರಾ ನೀವು ಹಾಗೆ? ಎಷ್ಟು ಸಲೀಸಾಗಿ ಹೇಳ್ತೀರಲ್ಲ ಕೆಟ್ಟ ಹಿಂಸೆ ಇಲ್ಲ ಅಂಥೇಳಿ. ಮನೆಯರಿಗೆ ಯಾರಿಗಾರು ಗೊತ್ತಾದ್ರೆ ಮತ್ತೇನಿಲ್ಲ, ನೀವಂತೂ ಪೆಟ್ಟು ತಿಂತೀರಲ್ಲ. ನಾವು ಇಲ್ಲಿ ಅಲೆಸ್ತಾ ನಿಂತರೂ ಬೈಗಳ ತಿನ್ಬೇಕಾಗ್ತದ ಕಡೆಗೆ. ಯಾರು ಸುದ್ದಿ ಮಾತಾಡ್ತಿದ್ದೀರಿ?
ಮತ್ತಾರು ಸುದ್ದಿ? ನಿನ್ನ ಫ್ರೆಂಡ್ ಅದಿಯಲ್ಲ ಪ್ರಭಾಕರನ್ ಹೆಂಡ್ತಿ, ಅದ್ರ ಸುದ್ದಿನೇ. ಏನು ಸಾಧಾರಣ ಉರಿತದ ಅದ, ನಮ್ಮ ಊರಿನ ಮರ್ಯಾದೆ ತೆಗಿಯಕ್ಕೆ ಬಂದು ಸಾರ್ಥ ಆಗ್ಯದೆ.
ನನ್ನ ಫ್ರೆಂಡು ಗಿಂಡು ಅಂತ ಹೇಳಬೇಡಿ, ಅದೇನು ನನ್ನ ಫ್ರೆಂಡ್ ಅಲ್ಲ. ಆದರೂ ನಾನು ಹೇಳದ ಎಂತ ನಿಮ್ಮೂರಿನ ಮರ್ಯಾದೆ ತೆಗೆಯಂಥ ಕೆಲಸ ಅದೇನು ಮಾಡಿದ್ರೆ? ಹೆಂಗಸರು ಅಂದ್ಬಿಟ್ರೆ ನಿಮಗೆ ಏನು ಬೇಕಾದ್ರೂ ಹೇಳ್ಬಿಡ್ಬೋದು ಅಂತ ಅಲ್ಲ?
ಅದ್ರ ಪರ ವಹಿಸ್ಕೊಂಡು ಮಾತ್ರ ಮಾತಾಡಕ್ಕೆ ಬರಬೇಡ, ನಂಗೆ ಮತ್ತೆ ಸಿಟ್ಟು ಹಂಗೆ ಹಿಂಗೆ ಬರಲ್ಲ. ಎಂತ ಇನ್ನೆಂತ ಮರ್ಯಾದೆ ತೆಗಿಬೇಕು? ನೆಟ್ಟಿಗೆ ಗಂಡನ್ನ ಅದು ವಯಸ್ಸಾದ ಅತ್ತೆನ ಒಂದು ನೋಡ್ಕಿಣಕ್ಕಾಗಲ್ಲ. ಅದಕ್ಕೆ 365 ದಿವಸ ಏನು ವಾರದಲ್ಲಿ 2 ದಿನ ಮನೇಲಿರ್ತದ, ಮತ್ತು 4 ದಿನ ಅದು ಪ್ಯಾಟೆಲ್ ತಿರುಗ್ಬೇಕು. ಒಂದು ಪಿಕ್ಚರ್ ಬಂದರೆ ಬಿಡಲ್ಲ, ಎಲ್ಲ ಪಿಕ್ಚರು ನೋಡ್ಕಿ ಬರ್ತದಂತೆ ಅದು, ಗೊತ್ತಾನ? ಇದಕ್ಕಿಂತ ಹೆಚ್ಚಿನ ಅಂತ ಬೇಕು ಮರ್ಯಾದೆ ತೆಗಿಯೋಕ್ಕೆ? ಈಗೀಗ ಅವ ಹಡ್ಬೆ ಆ ಸೇಕರ ಬೇರೆ ಹೋಗೋದಂತ ಅವ್ರ ಮನೆಗೆ. ಥೂ, ಹೇಸಿಗೆ ಅನ್ನಿಸ್ತದ ಅತ್ಲಾಗೆ. ನೆಟ್ಟಗೆ ಮೈಪೂರ್ತಿ ಮುಚ್ಚಂಗೊಂದು ಬಟ್ಟೆ ಹಾಕಿತ್ತದ ಅದ, ಅದು ಸಾಲ್ದ ಊರಿನ ಮರ್ಯಾದೆ ತೆಗಿಯೋಕ್ಕೆ? ನಮ್ಮೂರಲ್ಲಿ ಯಾವ ಹಿಂಗ್ಸ್ರು ಅದು ಹಾಕ್ದಂಗೆ ಹಾಕ್ತಾರೆ ಬಟ್ಟೆನ.
ನೀವೆಂತಕ್ಕೆ ನೋಡಕ್ಕೆ ಹೋಗಿದ್ರಿ ಅದ್ರ ಮೈ ಮುಚ್ಚದ ಇಲ್ಲ ಅಂತ? ನಿಮ್ಗೆ ಹೆಂಗೆ ಗೊತ್ತಾತ್ರಿ ಅದು ಮೈ ಮುಚ್ಚಂಗೆ ಬಟ್ಟೆ ಹಾಕಲ್ಲ ಅಂತ? ನಿಮ್ಗೆ ಹೆಂಗೆ ಗೊತ್ತಾತ? ಅದೊಂದಾತ ಒಂದು ಪಿಕ್ಚರ್ ಬಿಡಲ್ಲ, ಎಲ್ಲ ಪಿಕ್ಚರು ಹೋಗಿ ನೋಡ್ತದೆ ಅಂದ್ರಲ್ಲ, ನಿಮಗೆ ಹೆಂಗೆ ಗೊತ್ತಾ? ನೀವು ಹೋಗಿದ್ರಾ ಪಿಕ್ಚರ್ ನೋಡಕ್ಕೆ ಹೋಗಿದ್ರ ಅದ್ರ ಜೊತೆ? ಅಲ್ಲ, ಎಲ್ಲ ಪಿಕ್ಚರು ನೀವು ಹೋಗಿ ನೋಡಿರಾ? ಮಾತೆತ್ತಿದ್ರೆ ಅದು ಅತ್ತೆ ನೋಡ್ಕಿನಲ್ಲ, ಗಂಡನ್ ನೋಡ್ಕಿನಲ್ಲ, ಪ್ಯಾಟೆ ತಿರುಗ್ತದೆ ಅಷ್ಟೇ ಅಲ್ಲ. ಸೇಕ್ರೆ ಈಗ ಹೋಗ್ತಾ ಇದ್ದಾನೆ, ಅದಕ್ಕೆ ನಿಮ್ಗೆ ಹೇಸಿಗೆ ಅನ್ನಿಸ್ತದೆ. ಎಂತ ಮಾತಾಡ್ತೀರ್ರಿ? ಒಳ್ಳೆ ಆಲೋಚನೆ ನಿಮ್ಮ ತಲೆಯಲ್ಲಿ ಬರಲೇಬಾರ್ದಾ? ನೀವು ಹಿಂಗೆ ದಿನ ಬೆಳಗಾದ್ರೆ ಹಿಂಗೆ ಮಾತಾಡೋದು ಕೇಳಿಸ್ಕೊಂಡೆ ಮೊನ್ನೆ ನಾನು ಪೇಟೆಯಿಂದ ಬರೋಳು ಹೇಳ್ತಾ ಬಂದೆ, ಯಾಕೆ ಹಿಂಗೆ ಮಾಡ್ತೀಯ, ಜನ ಎಲ್ಲ ಹಿಂಗೆ ಮಾತಾಡ್ತಾರೆ, ನೀನು ಆ ಥರ ಎಲ್ಲ ಮಾಡಬೇಡ ಅಂತ. ಆವಾಗ ಅದು ಹೇಳದ್ಮೇಲೆ ಗೊತ್ತು, ಬಟ್ಟೆ ಅಂಗಡಿ ಒಂದು ತೆಗಿಬೇಕು ಅಂಥೇಳಿ ಎಲ್ಲ ತಯಾರು ಮಾಡ್ಕಿತ್ತ ಅದಿಯಂತೆ. ಅದಕ್ಕೆ ಸೇಕ್ರೇನೋ ಕೊಡಿಸ್ತೀನಿ ಅಂದನಂತೆ. ಇಂತಿಷ್ಟೇ ಮನೇಲಿ ಗಂಡ ಹೇಳಿದ್ರೆ ಬೇಡೇ ಬೇಡ ಅಂತ ಹೇಳನಂತೆ. ಹಾಗಾಗಿ ಗೊತ್ತಿಲ್ಲದಿದ್ದಂಗೆ ಸ್ವಲ್ಪನೇ ಅಂತ ಇಲ್ಲ ಬಿಡಿ, ಸೇಕ್ರ ಇದನ್ನು ಕೊಡಿಸ್ತೀನಿ ಅಂತ ಹೇಳಿದಕ್ಕೆ ಎಂತ ಮಾತಾಡಕ್ಕೆ ಹೋತಾನೇನ. ಒಂದು ಹಿಂಗ್ಸಿನ ಮನೆಗೆ ಗಂಡಸು ಹೋದ ಅಂದ ಕೂಡಲೇ ನೀವು ಹಿಂಗೆ ಕೆಟ್ಟತನದಲ್ಲೇ ಯೋಚನೆ ಮಾಡ್ಬೇಕಾ? ಒಳ್ಳೆತನ ಯೋಚನೆ ಮಾಡಕ್ಕೆ ನಿಮಗೆ ಬರೋದೇ ಇಲ್ಲ ಹಂಗಾರೆ. ಮಾತೆತ್ತಿದ್ರೆ ಗಂಡನ್ ನೋಡ್ಕಿಣಲ್ಲ, ಗಂಡನ್ ಎಂತಕ್ಕೆ ನೋಡ್ಕಿಬೇಕ್ರೆ? ಕೈ ಮೋಟ ಕಾಲ್ ಮೋಟ ನೋಡ್ಕೊಳಕ್ಕಾಗಲ್ಲ? ಅವ್ರನ್ನ ಅವ್ರು ನೋಡ್ಕೊಂಡು ಅವ್ರ ಅಮ್ಮನ್ನ ಅವ್ರಿಗೆ ನೋಡ್ಕೊಳಕ್ಕಾಗಲ್ಲ? ಮದುವೆ ಬೇಕಾರೆ ಮುಂಚೆ ಬೇಕಿತ್ತು, ಹೆಂಗೆ ಏನು ನನ್ನ ಮನೆಗೆ ಹೆಂಗಿದ್ದ ಹುಡುಗಿ ಬೇಕು ಹಂಗಿದ್ದೆ ಹುಡುಗಿ ತರಬೇಕು ಅಂತ ಎಲ್ಲ ಹೇಳ್ತು ಅದು. ನಾನು ಫಸ್ಟ್ ಅದ್ರ ಎಲ್ಲ ಹೇಳ್ದಂಗೆ ಅದಕ್ಕೆ ಬೈತಿದ್ದೆ. ಇಲ್ಲ ನೀನು ಮುಂದೆ ವರ್ಷ ನಾನು ಮನೇಲಿರೋದು, ನಾನು ಆಸ್ತಿ ಜಮೀನು ಪೂರ್ತಿ ಮಾರಿ ಬಂದ ಪ್ಯಾಟೆಲಿರೋದು ಅಂತ ಹೇಳಿ ಅದನ್ನು ಮದುವೆ ಆಗಿದ್ದಂತೆ. ಯಾಕೆ ಹಂಗೆ ಮದುವೆ ಆಗ್ಬೇಕಾಗಿತ್ತು? ಎಂತಕ್ಕೆ ಹಂಗೆ ಮದುವೆ ಆಗ್ಬೇಕಾಗಿತ್ರಿ? ಓಹೋ, ಹಿಂಗ್ಸ್ರ ಸುದ್ದಿ ಮಾತಾಡೋದಂದ್ರೆ ನಿಮಗೆ ಅಷ್ಟು ಸಲೀಸು.
ಅಲ್ಲ, ಸ್ವಲ್ಪ ನಿಧಾನ ಮಾರತಿ, ನಿಧಾನ. ಎಂತ ಹೊಡೆಯಕ್ಕೆ ಬಂದಾರ ಹಂಗೆ ಮಾತಾಡ್ತಿದ್ದೀಯಲ್ಲ? ಏನು ಅದೇ ಪೂರ್ತಿ ಪಾಠ ಮಾಡಿ ಕಳಿಸೋದ ಹೆಂಗೆ? ಪೇಟೆಯಲ್ಲಿ ಬಟ್ಟೆ ಅಂಗಡಿ ತೆಗಿಯಳಂತೆ, ಅಂಗಡಿ ಬಟ್ಟೆ ಪೂರ್ತಿ ಇದಕ್ಕೆ ಬೇಕೇ ಏನ ದಿನಕ್ಕೊಂದೊಂದು ಜೊತೆ ಹಾಕ್ಕೊಂಡು ಹೋಗೋಕ್ಕೆ?
ನೆಟ್ಟಗೆ ಇಲ್ಲಿ ಮನೇಲಿ ಮಾಡ್ಕೊಂಡು ತಿನ್ನಕ್ಕಾಗ್ದಿದ್ದಾಳೆ, ಇನ್ನು ಪ್ಯಾಟೆಲ್ ಹೋಗಿ ಅಂತ ಮಾಡ್ತದ ಅದು? ಕೆಟ್ಟ ಹಿಂಗ್ಸಲಿ. ನಾಚಿಕೆ ಆಗಲ್ಲ ನಿಂಗೆ? ಮತ್ತೆ ಅದ್ರ ಪರ ಇಸ್ಕೊಂಡು ಮಾತಾಡ್ತೀಯಲ್ಲ. ವಯಸ್ಸಾಗಿ ಮೊಗ್ಲು ಹಿಡ್ದು ಅತ್ತೆ ಮನೇಲಿ, ಅದನ್ನು ನೋಡ್ಕಿಬೇಕಂತ ಗೊತ್ತಿಲ್ಲ, ಅದನ್ನು ಎಲ್ಲ ಗಂಡ್ಸು ಮಾಡೋಕ್ಕಾಗ್ತದ? ನೆಟ್ಟಗೆ ಒಂದು ದಿವಸ ಒಂದು ತಿಂಡಿ ಮಾಡಿಡಲ್ಲಂತೆ. ಒಂದು ದಿವ್ಸ ದೋಸೆ ಹಿಟ್ಟು ಕಡಿದ್ರೆ 3 ದಿವಸ ಹೊಯ್ ಕೊಡ್ತದಂತೆ ಅದೇ ಹಿಟ್ಟಲ್ಲಿ ದೋಸೆನ. ಅವ ಹೇಳ್ಕೊಂಡು ಕಣ್ಣಲ್ಲಿ ನೀರು ಹಾಕ್ತಾನೆ ಪಾಪ.
ಅವ ಎಂತ ಗಂಡ್ಸ್ರಿ ಅವ? ಅವ ಎಂತ ಗಂಡ್ಸ? 3 ದಿವಸ ಅದೇ ಹಿಟ್ಟಿನ ದೋಸೆ ತಿನ್ನಕ್ಕಾಗಲ್ಲ ಅಂದ್ರೆ ಹೆಂಡತಿ ಹತ್ರ ಹೇಳ್ಬೇಕು ಮನೇಲಿ, ಹಂಗಲ್ಲ ಹಿಂಗೆ ಮಾಡು ಅಂತ. ಕೇಳದೆ ಇದ್ರೆ ಹೆದರ್ಸಾರು ಹೇಳಿ ಮಾಡಿಸ್ಕಿಬೇಕು. ಅದನ್ನ ಬಿಟ್ಟು ಬೇರೆ ಹತ್ರ ಬಂದ್ಕೊಂಡು ಹೆಂಡತಿ ದೂರ ಹೇಳ್ತಾ ಇರೋದಾ? ಅಲ್ಲ, ತಾಯಿ ಹಾಸಿಗೆ ಹಿಡ್ದರೆ ಗಂಡ್ಸಿಗೆ ನೋಡ್ಕೊಳಕ್ ಆಗ್ತದ ಅಂದ್ರಲ್ಲ, ಯಾಕಾಗಲ್ಲ? ಯಾಕಾಗಲ್ರಿ ನೋಡ್ಕೊಳಕ್ಕೆ? ಅನಿಲ್ ಅಣ್ಣೀಗ ಹೋಗಿ ನೋಡ್ಕಿತಾ ಇದಾರಲ್ಲ, ಅವ್ರು ಗಂಡ್ಸ ಹಿಂಗ್ಸ? ಗಂಡ್ಸ ಹಿಂಗ್ಸ್ರಿ ಅವರು. ಹಾ ನೋಡಿ, ಇದು ಒಂದು ಅವಾಗ್ಲೇ ಜ್ಞಾನ ಮಾಡೇನಿ ಮರ್ತೋತ. ಶೇಖರ ಹೋತಾನೆ ನೋಡಿದ್ರೆ ಹೇಸಿಗೆ ಅನಿಸ್ತದೆ, ಹಂಗೆ ಹಿಂಗೆ ಅಂದ್ರಲ್ಲ. ಅನಿಲ್ ಅಣ್ಣ ಹೋತಾರಲ್ಲ, ಅನಿಲ್ ಅಣ್ಣ ಹೋತಾರಲ್ರಿ, ಎಂತಕ್ಕೆ ಅವರು ಅಜ್ಜಿ ಇದನ್ನೆಲ್ಲ ಸಮಾಡಿ ಬರಕ್ಕಂತ ಹೋತಾರೆ, ನಮಗೆ ಗೊತ್ತು. ಹಂಗಾಗಿ ಅದ್ರ ಬಗ್ಗೆ ನಮಗೇನು ಹೇಸಿಗೆ ಅನ್ಸಲ್ಲ. ಇದನ್ನ ನಿಮ್ಮ ಕಾಮಾಲೆ ಕಣ್ಣಿಗೆ ನೋಡಿದ್ದೆಲ್ಲ ಹಳದಿ ಅಂದಂಗೆ ಈಗ ಶೇಖರ್ ಹಿಂಗೆ ಹೋದ ಕೂಡಲೇ ನಿಮಗೆ ಹೇಸಿಗೆ ಅನ್ಸೋದು. ನಾವು ನಾವು ನೋಡೋ ದೃಷ್ಟಿ ಮೇಲೆ ಅದು ಗೊತ್ತಾನ?
ಮಾತು ಭಾಳ ಜಾಸ್ತಿ ಆತ ಅದೇ. ಓ, ನಂಗೆ ಗೊತ್ತಾಗಿ ಹೋತು, ಅದ್ರ ಜೊತೆ ಸೇರೆ ನೀನು ಇಷ್ಟೆಲ್ಲ ಕಲ್ತಿದ್ದು. ಇನ್ನೊಂದು ಸತಿ ಅದ್ರ ಹತ್ರ ಮಾತಾಡ್ತಾ ಕೂತ್ಕ ನೋಡು ಹಂಗಾರೆ.
ನಾನೇನು ಸಣ್ಣ ಬಾಲಲ್ಲ, ಯಾರ ಹತ್ರ ಮಾತಾಡಿದ್ರು ಯಾವ ಮಾತು ಕೇಳಬೇಕು ಯಾವ ಮಾತು ಬಿಡ್ಬೇಕು ಅಂತ ಗೊತ್ತು. ಹಿತ್ತಾಳೆ ಕಿವಿನೂ ನಂಗಿಲ್ಲ. ಯಾವನೋ ಹೇಳ್ದ ಅಂತ ಹೇಳಿ ಇಲ್ಲಿ ಬಂದು ಅನುಮಾನ ಪಡ್ತೀಯ, ನನ್ನ ಮೇಲೆ ಇಲ್ದಿದ್ದ ಆಪಾದನೆ ಹೊರಿಸಿದ್ರಲ್ಲ, ಹಂಗಿದ್ದು ಹಿತ್ತಾಳೆ ಕಿವಿ ಅಲ್ಲ ನಂದು. ಗೊತ್ತು ನನಗೆ ಎಲ್ಲಿ ಯಾರ ಮಾತು ಎಷ್ಟು ಕೇಳಬೇಕು ಅಂತ. ಕಂಡರ್ ಮನೆ ಹೆಣ್ಮಕ್ಳು ಸುದ್ದಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಹಿಂದು ಮುಂದೆ ಏನು ಗೊತ್ತಿಲ್ಲದೆ ನಿಮಗೆ ಬಾಯಿಗೆ ಬಂದಿದ್ದನ್ನೆಲ್ಲ ಹೇಳ್ತಾ ಕುತ್ಕೋಬೇಡಿ. ಅದು ಮಾಡೋದು ಪೂರ್ತಿ ಸರಿ ಅಂತ ನಾನೇನು ಹೇಳಲ್ಲ, ತಪ್ಪೇ ಇರ್ಬೋದು. ಗಂಡದವನಿಗೆ ಯಾವ ತಪ್ಪು ಯಾವ ಸರಿ ಅಲ್ಲಿ ತಿದ್ದಿ ಹೇಳಿ ಅಲ್ಲಿ ಸರಿ ಮಾಡ್ಕಿಬೇಕು, ಇಲ್ಲಿ ಬಂದು ಹೇಳೋದಲ್ಲ. ಅಲ್ಲ, ಹಿಂತಿನೇ ಮಾಡ್ಲ ಅಂತ ಮಾಡೋಣ. ಅನಿಲಣ್ಣ ಹೋಗಿ ತಾಯಿ ಸೇವೆ ಮಾಡೋ ತನಕ ನೋಡ್ಕೊಂಡು ಅವ್ರು ಯಾಕೆ ಸುಮ್ಮನದಾರ್ರಿ? ಮೊದಲು ಅವ್ರು ಸರಿ ಇಲ್ಲ, ಅವ್ರು ಸರಿ ಇದ್ದಿದ್ರೆ ಎಲ್ಲ ಸರಿ ಮಾಡ್ಬೋದಿತ್ತು.
ನೋಡೋ, ಎಂತ ಈಕು ಪೂಕು ಗೊತ್ತಿಲ್ಲದೆ ನೀನು ಮಾತಾಡಬೇಡ. ಅಲ್ಲ, ಅವನು ಮಾತೆ ಕೇಳಲ್ಲಂತೆ, ಎಂತ ಹೇಳಿದ್ರು ತಿರುಗಿ ಹೆದರ್ಸ್ತದಂತೆ. ಹೆದರು ಸಾಯ್ತಾನೆ ಪಾಪ. ಅದಕ್ಕೆ ಪೂರ್ತಿ ಅದು ಹೇಳ್ದಂಗೆ ಆಗ್ಬೇಕಂತೆ, ಗೊತ್ತಾನ? ಈಗ ತಾಯಿಗೆ ಹೋಗಿ ಸಾನಾಗೀನ ಇವು ಮಾಡ್ಸಕ್ಕೆ ಹೋದ್ರೆ ಅದಕ್ಕೂ ಬೈತದಂತೆ.
ನೀವು ಹೋಗಿ ನೋಡಿರಾ? ನೀವು ನೋಡಿರಂದ್ರೆ ಅಲ್ಲ, ಎಲ್ಲ ಅದು ಹೇಳ್ದಂಗೆ ಕೇಳ್ಬೇಕಂತೆ, ಇಲ್ದಿದ್ರೆ ಹೆದರ್ಸ್ತದಂತೆ. ಹಂಗಾಗಿ ಪೂರ್ತಿ ಅದು ಹೇಳ್ದಂಗೆ ಕೇಳ್ತಾರೆ ಇವರು. ತಾಯಿಗೆ ಒಂದು ಸೇವೆ ಮಾಡೋಕ್ಕೂ ಅದು ಬೇಡ ಅಂತದೆ, ಅದಕ್ಕೆ ಹೆದರ್ಕೊಂಡು ಸುಮ್ಮನಾತಾರೆ. ಪೂರ್ತಿ ಅದು ಹೇಳ್ದಂಗೆ ಕೇಳ್ತದ್ರೆ ಮತ್ತೆ ಯಾಕೆ ಇವ್ರು ಇನ್ನೂ ಹಳ್ಳಿ ಮನೇಲದಾರೆ? ಅವತ್ತಿಂದ ಹೇಳ್ತಾ ಇದೆಯಂತಲ್ಲ ಪೇಟೆ ಮನೆಗೆ ಹೋಗೋಣ ಅಂತ, ಅದಕ್ಕೆ ಹೆದರ್ಕೊಂಡು ಅದ್ರ ಅದು ಹೇಳ್ದಂಗೆ ಕೇಳೋರಾಗಿದ್ರೆ ಇವ್ರು ಹೋಗ್ಬೋದಿತ್ತಲ್ಲ ಪೇಟೆಗೆ. ಎಂತಕ್ಕೆ ಇನ್ನು ಮನೇಲಿ ಯಾಕದಾರ ಹೇಳಿ?
ಸುಮ್ಮನಿರಿ, ಎಲ್ಲ ನೀವು ಗಂಡಸರು ಮಾಡೋದೇ ಹಿಂಗೆ. ನಿಮ್ಮ ನಿಮ್ಮ ಅನುಕೂಲಕ್ಕೆ ಏನು ಬೇಕೋ ಅದನ್ನು ಮಾಡ್ಕಿತೀರಿ, ಅದನ್ನು ಹೌದಾಗಿದ್ದು ನೀವು ಇಟ್ಕೋತೀರಿ, ಬೇಡ ಆಗಿದ್ದು ತೆಗೆದು ಬೇರೆಯವ್ರ ಮೇಲೆ ಹೊತ್ತಾಕ್ತೀರಿ ಅಷ್ಟೇಯ. ಅಲ್ಲ, ಇದು ಎಂತ ಕತೆನ್ರೆ ಪುಣಾತ್ಗಿತ್ತಾರ? ನಾನು ಹಂಗಾರೆ ಈಗ ನಿಲ್ಲಿಸ್ತಾರೆ, ನನ್ನ ಗಳಿಗೆ ನಿಲ್ಲಿಸ್ತಾರೆ ಅಂತ ಹೇಳಿ ನೋಡ್ತಾನೆ ಇದ್ದೀನಿ. ಇಲ್ಲ, ನಿಮ್ಮ ಯಾಜ ಮುಂದುವರ್ಕೊಂಡೇ ಹೋಗಿದೆ. ಯಾರ್ದ ಮನೆ ವಿಚಾರಕ್ಕಾಗಿ ನಮ್ಮ ಮನೇಲಿ ಇಷ್ಟು ಯಾಜ ಮಾಡ್ಕಿಟ್ಟಿದ್ದೀರಲ್ಲ, ಹಾದಿ ಬದಿ ಮನೆ ಅಚೀಚಿ ಗೊಡಾಡರ ಅಲೇಸಿದ್ರೆ ಏನು ಅನ್ಕೋಬೇಕ? ಎಲ್ಲ ಒಂದ್ 4 ದಿನ ಆಗಿತ್ತು, ಮತ್ತೆ ಶುರು ಆಗಿದೆ ಇವ್ರ ಮನೇಲಿ ಜಗಳ ಅನ್ಕೋತಾರೆ. ಸುಮ್ಮನೆ ಹೋಗಿ ನಿಮ್ಮ ನಿಮ್ಮ ಕೆಲಸ ಏನದಿ ಅದನ್ನ ನೋಡ್ಕೊಳ್ಳಿ. ಅವ್ರವ್ರ ಮನೆ ಇದೆ, ಅವ್ರವ್ರು ನೋಡ್ಕಿತಾರೆ.